ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರು ಪಟ್ಟಣದ ಆದರ್ಶ ಕಲ್ಯಾಣ ಮಂಟಪದಲ್ಲಿ ನಡೆದ 186ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಕಾರ್ಯಕ್ರಮವನ್ನು ಸಾನ್ನಿಧ್ಯ ವಹಿಸಿ ವಿರಕ್ತಮಠ ಸಂಸ್ಥಾನದ ಶ್ರೀ ಪ್ರಭು ಮಹಾಸ್ವಾಮಿಗಳು ಮಾತನಾಡಿ, ಇತ್ತೀಚೆಗೆ ಮೈಸೂರು ದಸರಾ ಉತ್ಸವ ಉದ್ಘಾಟನಾ ಕಾರ್ಯಕ್ರಮಕ್ಕೆ karnataka ಸರ್ಕಾರ Banu Mushtaq ಇವರನ್ನು ಕರೆ ನೀಡಿರುವುದು ಸ್ವಾಗತಾರ್ಹವಾಗಿದ್ದು, ಈ ಹಿಂದೆ 1982ನೇ ಇಸವಿಯಲ್ಲಿ ಮೈಸೂರು ರಾಜ್ಯ ಆಡಳಿತ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ಎನ್ನುವ ಮನೋಭಾವನೆಯನ್ನು ಸ್ಥಳೀಯರು ಹೊಂದಬೇಕೆನ್ನುವ ದೃಷ್ಟಿ ಹೊಂದಿದ್ದರು. ಹಿಂದೂಗಳ ಆಡಳಿತ ಕಾಲದಲ್ಲಿಯೂ ದಸರಾ ಉತ್ಸವ ನಡೆದಿದೆ. ಅದೇ ರೀತಿ ಮುಸಲ್ಮಾನರ ಆಡಳಿತ ಕಾಲದಲ್ಲಿಯೂ ದಸರಾ ಉತ್ಸವ ನೆರವೇರಿದೆ. ಈ ಉದ್ದೇಶದಿಂದ ನಾವು ಧರ್ಮದ ತಾರತಮ್ಯ ಮಾಡದೆ ವಿವಿಧತೆಯಲ್ಲಿ ಏಕತೆ ಕಾಣುವ ಮನೋಭಾವನೆಯನ್ನು ಬೆಳೆಸಿಕೊಳ್ಳೋಣ ಎಂದು ಅಭಿವ್ಯಕ್ತಪಡಿಸಿದರು.
ಯಾರು ಹೇಳ್ತಾರೆ ಟಿವಿಯನ್ನು ನೋಡಬಾರ್ದು ಅನ್ನುವಂಥ ಮನೋಭಾವ ಇವತ್ತು ಮಾಡ್ಕೊಂಡು ಬಂದೈತಿ. ಆದರೆ ಟಿವಿಯಲ್ಲಿ ಮಾತಾಡುವಂಥ ಜನ ಇತಿಹಾಸವನ್ನು ನೀವು ನೆನಪು ಮಾಡ್ಕೊಳ್ಳಿ. ಯಾಕಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು 1912ನೇ ಇಸ್ವಿ ಅಂತ ಕಾಣಿಸ್ತದೆ. ಏನು ನೀವು ಚಾಮುಂಡಿ ಬೆಟ್ಟ ಏನೈತಲ್ಲ, ಚಾಮುಂಡಿ ಬೆಟ್ಟದ ತಪ್ಪಲದಲ್ಲಿ ತಮ್ಮ ಅಂಗರಕ್ಷಕರಿಗೆ ಒಂದು ಮಸೀದಿಯನ್ನು ನಿರ್ಮಾಣ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಕಡೆ ಇಲ್ಲಿ ಹಿಂದೂಗಳ ದೇವಸ್ಥಾನ ಇದೆ, ಮತ್ತೊಂದು ಕಡೆ ಇಲ್ಲಿ ಮಸೀದಿ ಇದೆ. ಈ ಮಸೀದಿಯಲ್ಲಿ ನೀವು ನಮಾಜ್ ಮಾಡ್ತೀರಿ, ಹಿಂದೂ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಎಲ್ಲರ ಉದ್ದೇಶ ಏನು ಅಂತಂದ್ರೆ ಭಕ್ತಿ. ಅದಕ್ಕೆ ನಮ್ಮ ದೇಶದ ವಿಶಿಷ್ಟ ಗುಣ ಅಂತಂದ್ರೆ ಅನೇಕತೆಯಲ್ಲಿ ಏಕತೆಯನ್ನು ತರ್ತಕ್ಕಂಥದ್ದು. ನಾವು ಧರ್ಮಗಳು ಬೇರೆ ಬೇರೆ ಇರವು, ಆದರೆ ಇರುವಂತ ದೇವರನ್ನ ನಾವು ನಾಮಸ್ಮರಣೆಯನ್ನ ಮಾಡ್ತೇವೆ. ಅಂತ ಗುಣಗಳನ್ನು ನಾವೆಲ್ಲ ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ. ಅಂತ ಈ ದಸರಾ ಉತ್ಸವವನ್ನ ಬ್ರಿಟಿಷರು ಕೂಡ ಆಡಳಿತ ನಡೆಸ್ತಾರೆ, ಮುಸಲ್ಮಾನರು ಕೂಡ ಆಡಳಿತ ನಡೆಸ್ತಾರೆ. ಮುಸಲ್ಮಾನರ ಆಡಳಿತ ಕಾಲದಲ್ಲಿ ಕೂಡ ದಸರಾ ವೈಭವದಿಂದ ನಡೆಯುವುದನ್ನ ಇತಿಹಾಸ ಹೇಳ್ತದೆ. ಅದಕ್ಕೆ ಇಂಥ ನಮ್ಮಲ್ಲಿ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯನ್ನು ನಾವು ಸಾರಬೇಕೆ ಹೊರತು ಅವರು ಪೂಜೆ ಮಾಡ್ತಾರೋ ಹೂ ಹಾಕಂತಾರ ಅನ್ನೋದು ಬಹಳಷ್ಟು ಗೌಣ ಆಗ್ತದೆ. ಅವರ ಬೂಕರ ಪ್ರಶಸ್ತಿ ಇಡೀ karnataka ಕ್ಕೆ ಒಂದು ರೀತಿ ದೊಡ್ಡ ಗೌರವವನ್ನು ತಂದಂಥದ್ದು. ಅದಕ್ಕೆ Banu Mushtaq ಅವರಿಗೆ ಕೊಟ್ಟಂಥದ್ದು ಏನೈತಲ್ಲ ಬಹಳಷ್ಟು ಒಳ್ಳೆಯ ಕ್ರಮ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಮಾನ್ಯ.
ಬಳ್ಳಾರಿ ಜಿಲ್ಲಾ ವರಿಷ್ಠಾಧಿಕಾರಿ ಶೋಭಾರಾಣಿ ವಿಜಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಜಾತಿ, ಲಿಂಗ ತಾರತಮ್ಯವನ್ನು ತೊಡಗಿಸುವ ಶಕ್ತಿಯನ್ನು ಹೊಂದಿರುವುದು ಅದು ವಿದ್ಯೆ ಮಾತ್ರ. ಕಾರಣ ವಿದ್ಯಾರ್ಥಿಗಳು ತಮ್ಮ ಶಾಲೆ ಕಾಲೇಜು ದಿನಗಳಲ್ಲಿ ಚೆನ್ನಾಗಿ ಓದಬೇಕು. ಓದುವುದಷ್ಟೇ ನಿಮ್ಮ ಜವಾಬ್ದಾರಿಯಾಗಿದ್ದು, ಚಿಕ್ಕ ವಯಸ್ಸಿನಲ್ಲಿಯೇ ಪ್ರೀತಿ ಪ್ರೇಮದ ಆಕರ್ಷಣೆಗೆ ಒಳಗಾಗದೆ ಮದುವೆ ಮಾಡಿಕೊಳ್ಳುವ ತಪ್ಪು ನಿರ್ಧಾರ ತೆಗೆದುಕೊಂಡರೆ ಇಡೀ ಜನ್ಮದಲ್ಲಿಯೂ ಸಂಕಷ್ಟ ಎದುರಿಸಬೇಕಾಗುತ್ತದೆ. ಗ್ರಾಮೀಣ ಭಾಗ ಅಥವಾ ಸರ್ಕಾರಿ ಶಾಲೆಗಳಲ್ಲಿ ಓದಿದವರು ಇಂದು ಉನ್ನತ ಹುದ್ದೆಗಳನ್ನು ಗಳಿಸಿ ತಮ್ಮ ಉಜ್ವಲ ಭವಿಷ್ಯ ಕಂಡುಕೊಳ್ಳುತ್ತಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ನಾನು ಸಹ ನಮ್ಮ ಮಕ್ಕಳನ್ನು ನೆಲಮಂಗಲದ ಶಾಲೆಯಲ್ಲಿಯೇ ಓದಿಸುತ್ತಿದ್ದೇನೆ ಎಂದರು.
ಯಾವುದೇ ತಾರತಮ್ಯ, ಅದು ಕ್ಯಾಸ್ಟ್ ಆಗ್ಬೋದು, ಕ್ಲಾಸ್ ಆಗ್ಬೋದು, ಜೆಂಡರ್ ಆಗ್ಬೋದು, ಯಾವುದೇ ತಾರತಮ್ಯ ನಾವು ಎಷ್ಟೇ ಮಾತಾಡಿದ್ರು ಅದು ಸಮಾನತಗೊಳಿಸುವಂತ ಶಕ್ತಿ ಇರೋದು ಓನ್ಲಿ ವಿದ್ಯೆಗೆ ಮಾತ್ರ. ಇವತ್ತು ನನ್ಗೇನು ಚಪ್ಪಾಳೆ ಹೊಡೆದ್ರೆ ಅದು ನನ್ನ ವಿದ್ಯೆಯಿಂದಾಗಿ, ನನಗಲ್ಲ. ಆದ್ರಿಂದ ಮಕ್ಕಳು ಎಲ್ರಿಗೂ ಹೇಳ್ತೀನಿ, ವಿದ್ಯೆ ಅನ್ನೋದು ಬಹಳ ಇಂಪಾರ್ಟೆಂಟು. ಓದೋ ವಯಸ್ಸಿನಲ್ಲಿ ಬಹಳ ಗಮನ ಕೊಟ್ಟು ಓದಬೇಕು. ಬಹಳ ಡೈವರ್ಷನ್ಸ್ ಇರುತ್ತೆ ಓದ್ಬೇಕಂದ್ರೆ, ತುಂಬಾ ಅಟ್ರಾಕ್ಷನ್ಸ್ ಜಾಸ್ತಿ ಇರುತ್ತೆ. ಎಷ್ಟೋ ಎಷ್ಟೋ ಹೆಣ್ಮಕ್ಳು, ಎಷ್ಟೋ ಗಂಡ್ಮಕ್ಳು ಸಹ, ನಿಮ್ದೇನ್ ಬಿಟ್ಟಿಲ್ಲ, ಎಷ್ಟೋ ಗಂಡ್ಮಕ್ಳು ಕಣ್ಣಲ್ಲಿ ನೀರು ಹಾಕೊಂಡು ಬರ್ತಾ ಇರ್ತಾರೆ. ಆಮೇಲೆ ಒಂದು ಹಂತ ದಾಟದ ಮೇಲೆ ಕಣ್ಣಲ್ಲಿ ನೀರು ಹಾಕೊಂಡ್ ಬರ್ತಾರೆ. ಹೆಣ್ಣು ಮಕ್ಕಳು ಒಂದು ಓದೋ ವಯಸ್ಸಲ್ಲಿ ಪ್ರೀತಿನೋ ಇದರಲ್ಲಿ ಯಾವುದೋ ಒಂದು ಅಟ್ರಾಕ್ಷನ್ಗೆ ಮದುವೆ ಆಗ್ಬಿಡ್ತಾರೆ, ಗೊತ್ತಾಗಲ್ಲ, ಚಿಕ್ಕ ವಯಸ್ಸಲ್ಲಿ ಮಗು ಆಗ್ಬಿಟ್ಟಿರುತ್ತೆ. ಈ ವಯಸ್ಸಲ್ಲಿ ಏನು ನಿರ್ಧಾರ ಮಾಡ್ತಿರಲ್ಲ ಅದು ಕರೆಕ್ಟಾಗಿರಲ್ಲ, ಅದು ಈ ವಯಸ್ಸಲ್ಲಿ ಅರ್ಥ ಆಗಲ್ಲ. ನಿಮ್ಗೂ ಅಷ್ಟೇ, ಈ ವಯಸ್ಸಲ್ಲಿ ನೀವು ಓದೋದು ಬಿಟ್ಟು ಯಾವುದೇ ಒಂದು ಅಟ್ರಾಕ್ಷನ್ ಒಳಗಾಗಿ ಲವ್ ಮಾಡೋದು, ಚಿಕ್ಕ ವಯಸ್ಸಿಗೆ ಮದುವೆ ಆಗೋದು, ಆ ಟೈಮಲ್ಲೂ ಗೊತ್ತಿರಲ್ಲ. ನಿಮ್ಗೂ ಒಂದು ಜವಾಬ್ದಾರಿ ಇದೆ, ಒಂದು ಸಂಸಾರ ನಿಭಾಯಿಸೋ ಜವಾಬ್ದಾರಿ ನಿಮ್ದು ಇರುತ್ತೆ ಗಂಡ್ ಮಕ್ಳದು, ಅದು ನಿಮ್ಗೆ ಈಗ ಅರ್ಥ ಆಗಲ್ಲ. ಯಾವುದೇ ಒಂದು ಎಡವಿದಾಗ ಎಲ್ರು ಹೆಣ್ಮಕ್ಳೇ ಆಗ್ಲಿ ಗಂಡ್ ಮಕ್ಳೇ ಆಗ್ಲಿ ತುಂಬಾ ಜನ ಬರ್ತಾ ಇರ್ತಾರೆ ಆಫೀಸ್ಗೆ. ಒಂದಂತೂ ನಿಜ, ಯಾವುದೇ ತಪ್ಪು ನಿರ್ಧಾರ ಈ ವಯಸ್ಸಿನಲ್ಲಿ ತಗೊಂಡ್ರೆ ಅದನ್ನ ಕರೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಬೇರೆ ಏನೇ ಮಿಸ್ಟೇಕ್ ಮಾಡಿ ಕರೆಕ್ಟ್ ಮಾಡ್ಕೊಬೋದು, ಆದ್ರೆ ಮದುವೆ ಅನ್ನೋ ವಿಚಾರದಲ್ಲಿ ಏನಾದ್ರು ತಪ್ಪು ಮಾಡಿದಾಗ ಯಾವುದೇ ರೀತಿಯಾಗಿ ಕರೆಕ್ಟ್ ಮಾಡ್ಕೊಳಕ್ಕೆ ಇಡೀ ಜನ್ಮ ತಗೊಳುತ್ತೆ. ಇಡೀ ಜನ್ಮ ಮಾಡಿದ್ರು ಕರೆಕ್ಟ್ ಆಗಲ್ಲ ಅದು. ಇದು ಒಂದು ನನ್ನ ಕಿವಿ ಮಾತು.
ಅದು ನಿರಂತರವಾಗಿ ತನ್ನ ಕೆಲಸವನ್ನು ತಾನು ಮಾಡ್ತಾ ಇರ್ತತಿ. ಆದರೆ ಕಾಲನ ಒಂದು ಪರಿಮಿತಿಯಲ್ಲಿ ನೆನಪುಗಳನ್ನ, ಆ ಒಂದು ಘಟನೆಗಳನ್ನು ಜೀವಂತವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡೋರು ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಫೋಟೋಗ್ರಾಫರ್ಸ್ ಮಾತ್ರ. ಇವತ್ತು ನಾವು ಎಷ್ಟೋ ತಾವೆಲ್ಲ ಗಮನಿಸಿರ್ಬೋದು, ನಮ್ಮ ಮನೆಯಲ್ಲಿ ನಮ್ದು ಏನೇ ಶುಭ ಕಾರ್ಯ ನಡೀಲಿ, ಯಾವುದೋ ಒಂದು ಮದುವೆ ಇರಲಿ, ಒಂದು ನಾಮಕರಣ ಸಮಾರಂಭ ಇರಲಿ, ಅಥವಾ ಬೇರೆ ಯಾವುದೇ ರೀತಿಯ ಶುಭ ಕಾರ್ಯಗಳಿರ್ಲಿ ಕೂಡ ನಾವು ಮೊದಲು ಅಡಿಗೆಯವ್ರಿಗೆ ಹೇಳ್ತೀವಿ, ಬಾಳೆ ಕಂಬದವ್ರಿಗೆ ಹೇಳ್ತೀವಿ, ಆಮೇಲೆ ಶಾಸ್ತ್ರಗಳಿಗೆ, ಪುರೋಹಿತರಿಗೆ ಎಲ್ಲರಿಗೂ ಹೇಳಿದ ತಕ್ಷಣ ನಾವು ಹೇಳೋದೇ ನಮ್ಮ ನೆನಪುಗಳ ಬುಟ್ಟಿಯನ್ನು ಇಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಫೋಟೋಗ್ರಾಫರ್ಸ್. ಫೋಟೋಗ್ರಾಫರ್ಸ್ಗೆ ಹೇಳ್ರಿ, ವಿಡಿಯೋ ತೆಗಿಯೋರ್ಗೆ ಹೇಳ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ತಿದ್ರು, ಕಟ್ಟಿದ ಬುತ್ತಿ ಹೇಳಿದ ಮಾತು ಬಹಳ ದಿನ ಇರೋದಿಲ್ಲ ಅಂತೇಳಿ. ಕಟ್ಟಿದ ಬುತ್ತಿ 2 ದಿನ ಕಳಸೋಗ್ಬೋದು, ಆದ್ರೆ ಸವಿ ನೆನಪಿನ ಬುತ್ತಿಯನ್ನು ನಿರಂತರವಾಗಿ ಅದರ ಜೊತೆಗೆ ಜೋಡಣೆ ಮಾಡಿ ನಮ್ಮ ನೆನಪನ್ನ, ನಮ್ಮ ಒಂದು ಹಿರಿಯರ ನೆನಪುಗಳನ್ನ ಜೀವಂತಿಕೆಯಾಗಿ ಇಡ್ತಕ್ಕಂಥ ಕೆಲಸ ಮಾಡೋದು ಫೋಟೋಗ್ರಾಫರ್ಸ್ ಅಂತೇಳಿ ಇವತ್ತು ಹೇಳೋದಕ್ಕೆ ಬಯಸ್ತೀನಿ.
ಕೊನೆಗೆ ಬರ್ತಾ ಬರ್ತಾ ಕೊನೆಗೆ ಅವ್ರು ಹೇಳ್ತಾರೆ, ನರಸಿಂಹಸ್ವಾಮಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಗೆದ್ದವರೇರುವ ಭಾಗ್ಯದ ದಾರಿಗೆ ಕದಲದ ದೀಪಗಳಾಗುವೆವು, ಇದೇ ಸತ್ಯ ನಮಗೆ ಇದರ ಆಸರೆಯಲ್ಲಿ ಜಯಾಪಜಯಗಳ ದಾಟುವೆವು, ಪುಸ್ತಕ ಓದದೆ ಪ್ರೀತಿಯನ್ನು ಅರಿತೆವು, ಗೆಲ್ಲದೆ ಹೆಮ್ಮೆಯ ಪಡೆಯುವೆವು, ಕಾವಿ ಶಾಲೆಯನ್ನೆಂದೂ ಬಿಡೆವು, ನೆಮ್ಮದಿಯಾಗಿಯೇ ಉಳಿಯುವೆವು ಅಂತ. ಇದನ್ನ ಯಾಕೆ ನಿಮ್ಗೆ ಹೇಳ್ತೀನಿ ಅಂದ್ರೆ, ಕ್ಲಾಸ್ ರೂಮ್ ಅಲ್ಲಿ ಟೀಚರ್ ಪ್ರಶ್ನೆ ಕೇಳೋ ಧೈರ್ಯ ಇಲ್ದಲೇ ಇರೋರು ಪಾರ್ಲಿಮೆಂಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಪ್ರಶ್ನೆ ಕೇಳಕ್ ಆಗಲ್ಲ. ಕ್ಲಾಸ್ ರೂಮ್ ಅಲ್ಲಿ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಮಾರ್ಕ್ಸ್ ಹೋಗ್ಬೋದು, ನಮ್ಮ ಟೀಚರ್ಗಳು ಸಿಟ್ಟು ಬಂದ್ಬಿಡುತ್ತೆ, ಮಾರ್ಕ್ಸ್ ಕಟ್ ಮಾಡ್ಬಿಡ್ತಾರೆ ಅಲ್ವಾ? ಈಗ ನೋಡಿ ಸರ್.
ನಮ್ಮ ಮನೆಗಳಲ್ಲಿ ಏನೇ ಕಾರ್ಯಕ್ರಮಗಳು ನಡೆದರೂ ಅದಕ್ಕೆ ಒಂದು ಕಾಲ ಪರಿಮಿತಿ ಇರುತ್ತದೆ. ಆದರೆ ಕಾರ್ಯಕ್ರಮ ಮುಗಿದು ಎಷ್ಟೇ ಕಾಲ ಉರುಳಿದರೂ ನೆನಪುಗಳ ಬುತ್ತಿಯನ್ನು ಚೆನ್ನಾಗಿ ರೂಪಿಸುವವರು ನಮ್ಮ ಛಾಯಾಗ್ರಾಹಕರು ಎಂದು ಅಭಿನಂದಿಸಿದರು. ನಮ್ಮ ಮನೆಯಲ್ಲಿ ಏನೇ ಕಾರ್ಯಕ್ರಮಗಳು ನಡೆಯುವುದಕ್ಕೂ ಮುನ್ನ ನಮ್ಮ ಮನೆಗಳನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ನಮ್ಮ ಹಿಂದಿನ ಹಾಗೂ ಹಿರಿಯರ ಜೀವನದ ಸವಿ ನೆನಪುಗಳನ್ನು ಪುನರಾವರ್ತಿಸುವ ಕಾರ್ಯವು ಈ ಛಾಯಾಗ್ರಹಣದಿಂದ ಮಾತ್ರ ಸಾಧ್ಯವಾಗುತ್ತದೆ. ಛಾಯಾಗ್ರಾಹಕರ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಶಿಕ್ಷಣ ತಜ್ಞರ ಮೂಲಕ ಮಾರ್ಗದರ್ಶನವನ್ನು ಕಲ್ಪಿಸಿ ಸಮಾಜಕ್ಕೆ ನಿಮ್ಮ ಕಡೆಯಿಂದ ಕೊಡುಗೆಯನ್ನು ನೀಡಿರುವುದು ನನಗೆ ತುಂಬ ಸಂತಸ ತಂದಿದೆ. ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬಳ್ಳಾರಿ ಬಿಪಿಎ ಜಿಲ್ಲಾಧ್ಯಕ್ಷ ನಾಡಗೌಡ ಚಂದ್ರಮೋಹನ್, ಸಂಡೂರಿನ ಎಸ್ಪಿವಿಎಸ್ ಸಂಘದ ಅಧ್ಯಕ್ಷ ವಿನಯ್ ಕುಮಾರ್ ಎಸ್ಎಂ, ಗೌರವಾಧ್ಯಕ್ಷ ಟಿ ಜೀಲಾನ್, ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರಾದ ಎಎಚ್ ಸಾಗರ್, ನಿರೂಪಕ ಕೂಡ್ಲಿಗಿ ಕೆಎಂ ವೀರೇಶ್, ಶಿಕ್ಷಕರು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಛಾಯಾಗ್ರಾಹಕರು ಭಾಗವಹಿಸಿದ್ದರು. ವರದಿಗಾರರು Raju Palekar, A2Z TV, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.